ಮಾಗಡಿ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗ್ಬಿಟ್ಟಿದೆ. ಬೇಸಿಗೆ ಆರಂಭದಲ್ಲಿಯೇ ಬತ್ತಿ ಬಿಟ್ಟಿದೆಯಂತೆ ಬೋರ್ವೆಲ್ಗಳು. 15ಕ್ಕೂ ಹೆಚ್ಚು ಶುದ್ಧ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಬಂದಾಗಿದೆ. ನೀರು ಪೂರೈಕೆ ಆಗದೆ ಬಹುತೇಕ ನೀರಿನ ಘಟಕ ಬಂದಾಗಿದೆ. ಶುದ್ಧ ಕುಡಿಯುವ ನೀರಿಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಮಾಗಡಿ ಪಟ್ಟಣದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ಸರಿಪಡಿಸಬೇಕಾದಂತಹ ಪುರಸಭೆ ಅಧಿಕಾರಿಗಳು ಏನೇನು ಕಾರಣಗಳನ್ನ ಕೊಡ್ತಿದ್ದಾರಂತೆ. ಶುದ್ಧ ಕುಡಿಯುವ ನೀರಿನ ಘಟಕ ಜನರಿಗೆ ಸಹಾಯ ಆಗ್ಲಿ ಅಂತ ಇದ್ರೆ ಅದೆಲ್ಲವೂ ಕೂಡ ಕೆಟ್ಟು ನಿಂತಿದೆ. ಹೇಳೋದಕ್ಕೆ ಶುದ್ಧ ನೀರಿನ ಘಟಕಗಳು, ಬಟ್ ಕೆಲಸ ಮಾಡುತ್ತಾ ಅಂದ್ರೆ ಇಲ್ಲ. ಸರಿ ಮಾಡಬೇಕಾದಂತ ಅಧಿಕಾರಿಗಳು ಅದು ಇದು ನೆಪ ಹೇಳ್ಕೊಂಡು ಸೈಲೆಂಟ್ ಆಗಿದ್ದಾರಂತೆ.
ಈಗ ಮಾಗಡಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಂದೆ ಮಳೆಗಾಲ, ಈ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಣಿಸ್ತಾ ಇದೆ. ಮಾಗಡಿ ಟೌನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸಾಕಷ್ಟು ಇವೆ. ಅದರಲ್ಲಿ 3 ಶುದ್ಧ ಕುಡಿಯುವ ನೀರಿನ ಘಟಕಗಳು ನಮ್ಮ ಟೊಯೋಟಾಯಿಂದ ಕಟ್ಕೊಟ್ಟಿದ್ದಾರೆ, ಅವರು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆ ಏನಂದ್ರೆ ಅವ್ರಿಗೆ ನೀರು ನಾವೇ ಕೊಡ್ತಾ ಇದ್ದೀವಿ. ನೀರು ಕೊಡ್ತಾ ಇರೋದ್ರಿಂದ ಅಲ್ಲಿ ಈ ಬಾರಿ ಕೆಲವು ಬೋರ್ವೆಲ್ಗಳಲ್ಲಿ ನೀರಿನ ಕೊರತೆ ಕಾಣಿಸ್ತಾ ಇದೆ. ಕೊರತೆ ಕಾಣಿಸ್ತಾ ಇರೋದ್ರಿಂದ ಅದಕ್ಕೆ ಬೇರೆ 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 ಕಡೆಯಿಂದ, ಬೇರೆ ಬೋರ್ವೆಲ್ ಕಡೆಯಿಂದ ಈಗ ಒಂದು ವಾರದ ಹಿಂದೆ 5ನೇ ವಾರ್ಡಲ್ಲಿ ನೀರಿನ ಸಮಸ್ಯೆ ಕಾಣಿಸ್ತು. ಈಗ ಅದು ಅದಕ್ಕೆ ಬೇರೆ ಬೋರ್ನಿಂದ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಡೂಮ್ ಲೈಟ್ ಸರ್ಕಲ್ಲಲ್ಲೂ ಕೂಡ
ಮಾಗಡಿ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗ್ಬಿಟ್ಟಿದೆ. ಬೇಸಿಗೆ ಆರಂಭದಲ್ಲಿಯೇ ಬತ್ತಿ ಬಿಟ್ಟಿದೆಯಂತೆ ಬೋರ್ವೆಲ್ಗಳು. 15ಕ್ಕೂ ಹೆಚ್ಚು ಶುದ್ಧ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಬಂದಾಗಿದೆ. ನೀರು ಪೂರೈಕೆ ಆಗದೆ ಬಹುತೇಕ ನೀರಿನ ಘಟಕ ಬಂದಾಗಿದೆ. ಶುದ್ಧ ಕುಡಿಯುವ ನೀರಿಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಮಾಗಡಿ ಪಟ್ಟಣದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ಸರಿಪಡಿಸಬೇಕಾದಂತಹ ಪುರಸಭೆ ಅಧಿಕಾರಿಗಳು ಏನೇನು ಕಾರಣಗಳನ್ನ ಕೊಡ್ತಿದ್ದಾರಂತೆ. ಶುದ್ಧ ಕುಡಿಯುವ ನೀರಿನ ಘಟಕ ಜನರಿಗೆ ಸಹಾಯ ಆಗ್ಲಿ ಅಂತ ಇದ್ರೆ ಅದೆಲ್ಲವೂ ಕೂಡ ಕೆಟ್ಟು ನಿಂತಿದೆ. ಹೇಳೋದಕ್ಕೆ ಶುದ್ಧ ನೀರಿನ ಘಟಕಗಳು, ಬಟ್ ಕೆಲಸ ಮಾಡುತ್ತಾ ಅಂದ್ರೆ ಇಲ್ಲ. ಸರಿ ಮಾಡಬೇಕಾದಂತ ಅಧಿಕಾರಿಗಳು ಅದು ಇದು ನೆಪ ಹೇಳ್ಕೊಂಡು ಸೈಲೆಂಟ್ ಆಗಿದ್ದಾರಂತೆ.
ಈಗ ಮಾಗಡಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಂದೆ ಮಳೆಗಾಲ, ಈ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಣಿಸ್ತಾ ಇದೆ.
ಮಾಗಡಿ ಟೌನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸಾಕಷ್ಟು ಇವೆ. ಅದರಲ್ಲಿ 3 ಶುದ್ಧ ಕುಡಿಯುವ ನೀರಿನ ಘಟಕಗಳು ನಮ್ಮ ಟೊಯೋಟಾಯಿಂದ ಕಟ್ಕೊಟ್ಟಿದ್ದಾರೆ. ಅವರು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆ ಏನಂದ್ರೆ ಅವ್ರಿಗೆ ನೀರು ನಾವೇ ಕೊಡ್ತಾ ಇದ್ದೀವಿ. ನೀರು ಕೊಡ್ತಾ ಇರೋದ್ರಿಂದ ಅಲ್ಲಿ ಈ ಬಾರಿ ಕೆಲವು ಬೋರ್ವೆಲ್ಗಳಲ್ಲಿ ನೀರಿನ ಕೊರತೆ ಕಾಣಿಸ್ತಾ ಇದೆ. ಕೊರತೆ ಕಾಣಿಸ್ತಾ ಇರೋದ್ರಿಂದ ಅದಕ್ಕೆ ಬೇರೆ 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 ಕಡೆಯಿಂದ, ಬೇರೆ ಬೋರ್ವೆಲ್ ಕಡೆಯಿಂದ ಈಗ ಒಂದು ವಾರದ ಹಿಂದೆ 5ನೇ ವಾರ್ಡಲ್ಲಿ ನೀರಿನ ಸಮಸ್ಯೆ ಕಾಣಿಸ್ತು. ಈಗ ಅದು ಅದಕ್ಕೆ ಬೇರೆ ಬೋರ್ನಿಂದ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಡೂಮ್ ಲೈಟ್ ಸರ್ಕಲ್ಲಲ್ಲೂ ಕೂಡ
ಮಾಗಡಿ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗ್ಬಿಟ್ಟಿದೆ. ಬೇಸಿಗೆ ಆರಂಭದಲ್ಲಿಯೇ ಬತ್ತಿ ಬಿಟ್ಟಿದೆಯಂತೆ ಬೋರ್ವೆಲ್ಗಳು. 15ಕ್ಕೂ ಹೆಚ್ಚು ಶುದ್ಧ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಬಂದಾಗಿದೆ. ನೀರು ಪೂರೈಕೆ ಆಗದೆ ಬಹುತೇಕ ನೀರಿನ ಘಟಕ ಬಂದಾಗಿದೆ. ಶುದ್ಧ ಕುಡಿಯುವ ನೀರಿಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಮಾಗಡಿ ಪಟ್ಟಣದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ಸರಿಪಡಿಸಬೇಕಾದಂತಹ ಪುರಸಭೆ ಅಧಿಕಾರಿಗಳು ಏನೇನು ಕಾರಣಗಳನ್ನ ಕೊಡ್ತಿದ್ದಾರಂತೆ. ಶುದ್ಧ ಕುಡಿಯುವ ನೀರಿನ ಘಟಕ ಜನರಿಗೆ ಸಹಾಯ ಆಗ್ಲಿ ಅಂತ ಇದ್ರೆ ಅದೆಲ್ಲವೂ ಕೂಡ ಕೆಟ್ಟು ನಿಂತಿದೆ. ಹೇಳೋದಕ್ಕೆ ಶುದ್ಧ ನೀರಿನ ಘಟಕಗಳು, ಬಟ್ ಕೆಲಸ ಮಾಡುತ್ತಾ ಅಂದ್ರೆ ಇಲ್ಲ. ಸರಿ ಮಾಡಬೇಕಾದಂತ ಅಧಿಕಾರಿಗಳು ಅದು ಇದು ನೆಪ ಹೇಳ್ಕೊಂಡು ಸೈಲೆಂಟ್ ಆಗಿದ್ದಾರಂತೆ.
ಈಗ ಮಾಗಡಿನಲ್ಲಿ ಕೂಡ ನೀರಿನ ಸಮಸ್ಯೆಯಿಂದ ಹಿಂದೆ ಮಳೆಗಾಲ, ಈ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಣಿಸ್ತಾ ಇದೆ. ಮಾಗಡಿ ಟೌನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸಾಕಷ್ಟು ಇವೆ. ಅದರಲ್ಲಿ 3 ಶುದ್ಧ ಕುಡಿಯುವ ನೀರಿನ ಘಟಕಗಳು ನಮ್ಮ ಟೊಯೋಟಾಯಿಂದ ಕಟ್ಕೊಟ್ಟಿದ್ದಾರೆ. ಅವರು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆ ಏನಂದ್ರೆ ಅವ್ರಿಗೆ ನೀರು ನಾವೇ ಕೊಡ್ತಾ ಇದ್ದೀವಿ. ನೀರು ಕೊಡ್ತಾ ಇರೋದ್ರಿಂದ ಅಲ್ಲಿ ಈ ಬಾರಿ ಕೆಲವು ಬೋರ್ವೆಲ್ಗಳಲ್ಲಿ ನೀರಿನ ಕೊರತೆ ಕಾಣಿಸ್ತಾ ಇದೆ. ಕೊರತೆ ಕಾಣಿಸ್ತಾ ಇರೋದ್ರಿಂದ ಅದಕ್ಕೆ ಬೇರೆ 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 ಕಡೆಯಿಂದ, ಬೇರೆ ಬೋರ್ವೆಲ್ ಕಡೆಯಿಂದ ಈಗ ಒಂದು ವಾರದ ಹಿಂದೆ 5ನೇ ವಾರ್ಡಲ್ಲಿ ನೀರಿನ ಸಮಸ್ಯೆ ಕಾಣಿಸ್ತು. ಈಗ ಅದು ಅದಕ್ಕೆ ಬೇರೆ ಬೋರ್ನಿಂದ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಡೂಮ್ ಲೈಟ್ ಸರ್ಕಲ್ಲಲ್ಲೂ ಕೂಡ
ಮಾಗಡಿ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗ್ಬಿಟ್ಟಿದೆ. ಬೇಸಿಗೆ ಆರಂಭದಲ್ಲಿಯೇ ಬತ್ತಿ ಬಿಟ್ಟಿದೆಯಂತೆ ಬೋರ್ವೆಲ್ಗಳು. 15ಕ್ಕೂ ಹೆಚ್ಚು ಶುದ್ಧ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಬಂದಾಗಿದೆ. ನೀರು ಪೂರೈಕೆ ಆಗದೆ ಬಹುತೇಕ ನೀರಿನ ಘಟಕ ಬಂದಾಗಿದೆ. ಶುದ್ಧ ಕುಡಿಯುವ ನೀರಿಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಮಾಗಡಿ ಪಟ್ಟಣದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ಸರಿಪಡಿಸಬೇಕಾದಂತಹ ಪುರಸಭೆ ಅಧಿಕಾರಿಗಳು ಏನೇನು ಕಾರಣಗಳನ್ನ ಕೊಡ್ತಿದ್ದಾರಂತೆ.
ಶುದ್ಧ ಕುಡಿಯುವ ನೀರಿನ ಘಟಕ ಜನರಿಗೆ ಸಹಾಯ ಆಗ್ಲಿ ಅಂತ ಇದ್ರೆ ಅದೆಲ್ಲವೂ ಕೂಡ ಕೆಟ್ಟು ನಿಂತಿದೆ. ಹೇಳೋದಕ್ಕೆ ಶುದ್ಧ ನೀರಿನ ಘಟಕಗಳು, ಬಟ್ ಕೆಲಸ ಮಾಡುತ್ತಾ ಅಂದ್ರೆ ಇಲ್ಲ. ಸರಿ ಮಾಡಬೇಕಾದಂತ ಅಧಿಕಾರಿಗಳು ಅದು ಇದು ನೆಪ ಹೇಳ್ಕೊಂಡು ಸೈಲೆಂಟ್ ಆಗಿದ್ದಾರಂತೆ.
ಈಗ ಮಾಗಡಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಂದೆ ಮಳೆಗಾಲ, ಈ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾಣಿಸ್ತಾ ಇದೆ. ಮಾಗಡಿ ಟೌನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಸಾಕಷ್ಟು ಇವೆ. ಅದರಲ್ಲಿ 3 ಶುದ್ಧ ಕುಡಿಯುವ ನೀರಿನ ಘಟಕಗಳು ನಮ್ಮ ಟೊಯೋಟಾಯಿಂದ ಕಟ್ಕೊಟ್ಟಿದ್ದಾರೆ, ಅವರು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆ ಏನಂದ್ರೆ ಅವ್ರಿಗೆ ನೀರು ನಾವೇ ಕೊಡ್ತಾ ಇದ್ದೀವಿ. ನೀರು ಕೊಡ್ತಾ ಇರೋದ್ರಿಂದ ಅಲ್ಲಿ ಈ ಬಾರಿ ಕೆಲವು ಬೋರ್ವೆಲ್ಗಳಲ್ಲಿ ನೀರಿನ ಕೊರತೆ ಕಾಣಿಸ್ತಾ ಇದೆ. ಕೊರತೆ ಕಾಣಿಸ್ತಾ ಇರೋದ್ರಿಂದ ಅದಕ್ಕೆ ಬೇರೆ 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 ಕಡೆಯಿಂದ, ಬೇರೆ ಬೋರ್ವೆಲ್ ಕಡೆಯಿಂದ ಈಗ ಒಂದು ವಾರದ ಹಿಂದೆ 5ನೇ ವಾರ್ಡಲ್ಲಿ ನೀರಿನ ಸಮಸ್ಯೆ ಕಾಣಿಸ್ತು. ಈಗ ಅದು ಅದಕ್ಕೆ ಬೇರೆ ಬೋರ್ನಿಂದ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಡೂಮ್ ಲೈಟ್ ಸರ್ಕಲ್ಲಲ್ಲೂ ಕೂಡ.
ಮಾಗಡಿ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗ್ಬಿಟ್ಟಿದೆ. ಬೇಸಿಗೆ ಆರಂಭದಲ್ಲಿಯೇ ಬತ್ತಿ ಬಿಟ್ಟಿದೆಯಂತೆ ಬೋರ್ವೆಲ್ಗಳು. 15ಕ್ಕೂ ಹೆಚ್ಚು ಶುದ್ಧ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಬಂದಾಗಿದೆ. ನೀರು ಪೂರೈಕೆ ಆಗದೆ ಬಹುತೇಕ ನೀರಿನ ಘಟಕ ಬಂದಾಗಿದೆ. ಶುದ್ಧ ಕುಡಿಯುವ ನೀರಿಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಮಾಗಡಿ ಪಟ್ಟಣದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಇದನ್ನ ಸರಿಪಡಿಸಬೇಕಾದಂತಹ ಪುರಸಭೆ ಅಧಿಕಾರಿಗಳು ಏನೇನು ಕಾರಣಗಳನ್ನ ಕೊಡ್ತಿದ್ದಾರಂತೆ. ಶುದ್ಧ ಕುಡಿಯುವ ನೀರಿನ ಘಟಕ ಜನರಿಗೆ ಸಹಾಯ ಆಗ್ಲಿ ಅಂತ ಇದ್ರೆ ಅದೆಲ್ಲವೂ ಕೂಡ ಕೆಟ್ಟು ನಿಂತಿದೆ. ಹೇಳೋದಕ್ಕೆ ಶುದ್ಧ ನೀರಿನ ಘಟಕಗಳು, ಬಟ್ ಕೆಲಸ ಮಾಡುತ್ತಾ ಅಂದ್ರೆ ಇಲ್ಲ. ಸರಿ ಮಾಡಬೇಕಾದಂತ ಅಧಿಕಾರಿಗಳು ಅದು ಇದು ನೆಪ ಹೇಳ್ಕೊಂಡು ಸೈಲೆಂಟ್ ಆಗಿದ್ದಾರಂತೆ.